Audio Jungle. Audio Jungle.
Doctorate ಪದವಿ ದೊರೆತಿದ್ದು ಅದು ಅವ್ರ ಮೂರು ಮಂದಿಗೆ ಕೀರ್ತಿ ಅಲ್ಲ, ನಮ್ಮ ಗದಗ ಬೆಟಗೇರಿ ನಗರಕ್ಕೇ ಒಂದು ಕೀರ್ತಿ ತಂದಂತಾಗಿದೆ ಅನ್ನುವಂಥದ್ದು. ಇವತ್ತು ಪದವಿಗಳು ಪ್ರಶಸ್ತಿಗಳನ್ನು ಬೆನ್ನತ್ಕೊಂಡು ಹೋಗೋರು ಭಾಳ ಮಂದಿ ಅದಾರ. ಆದ್ರೆ ಪದವಿ ಪ್ರಶಸ್ತಿಗಳನ್ನು ಇವ್ರು ಮೂವರು ಬೆನ್ನು ಹತ್ತಿ ಹೋದವರಲ್ಲ, ಆ ಪ್ರಶಸ್ತಿಗಳೇ ಇವರನ್ನು ಬೆನ್ನು ಹತ್ತಿ ಬಂದಿದ್ದಾವೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಅನ್ನಿಸ್ತದೆ. ಅದ್ರ ಜೊತೆಗೆ ನಮ್ಮ ನವಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ಏನಿವತ್ತು ಅದೊಂದು ಥೀಮ್ ಇದೆ, ಭಾಳಷ್ಟು ಇವತ್ತು ನಮ್ಮ ಭಾರತ ದೇಶದ ನೆಲ ಜಲ ಭಾಷೆಗೆ ಕುಂದು ಕೊರತೆ ಬಂದಂಥ ಸಂದರ್ಭದಲ್ಲಿ ಅವರು ಬಹಳ ದಿಟ್ಟವಾದ ಹೋರಾಟವನ್ನು ಮಾಡಿದ್ದನ್ನು ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಹೋರಾಟ ಮಾಡಬೇಕಾದ್ರೆ ಇವತ್ತು ಎಲ್ಲವನ್ನ ಅವರ ವ್ಯಾಪಾರ, ಮನೆ, ಕೆಲಸ, ಅವರ ವೈಯಕ್ತಿಕ ಏನೇ ಕಾರ್ಯಗಳಿದ್ದರೂ ಕೂಡ ಅವನು ಬದಿಗಿಟ್ಟು ಇವತ್ತು ಸಮಾಜ ಪರವಾಗಿ ಹೋರಾಟ ಮಾಡಲಿಕ್ಕೆ ಅವ್ರ ಹಿಂದೆ ಅವರು ಏನು ಪತ್ನಿ ಅನ್ನುವಂಥ ಒಂದು ಶಕ್ತಿ ಇರ್ತದಲ್ಲ, ಅವ್ರದ್ದು ಅದಕ್ಕೆ ಕಾರಣ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಈಗ ಅವ್ರ ಮನೆ ಬಿಟ್ಟು ರೋಡಿಗೆ ಹೋರಾಟಕ್ಕೆ ಬರಬೇಕಾದ್ರೆ ಅವ್ರ ಮೊದಲು ಮನ್ಯಾಗ ಊಟ ಅಡುಗೆ ಮಾಡಿ ಅವ್ರನ್ನ ಊಟ ಮಾಡಿಸಿ ರೆಡಿ ಮಾಡಿ ಕಳಿಸ್ಬೇಕು ಅವ್ರನ್ನ. ನೀವು ಹೋರಾಟಕ್ಕೆ ಹೋಗಬೇಡ, ವ್ಯಾಪಾರಕ್ಕೆ ಹೋಗಂದ್ರೆ ಏನು ಮಾಡ್ತಾರೆ ಅವ್ರು, ಬರೋಕ್ಕಾಗೋದಿಲ್ಲ. ಅದಕ್ಕೆ ಮೂರು ಶಕ್ತಿಗಳ ಹಿಂದೆ ಆ ಸ್ತ್ರೀ ಶಕ್ತಿಯ ಒಂದು ಶಕ್ತಿ ಇರುವುದರಿಂದ ಇವತ್ತು ಆ ಸಂಘಟನೆಯಲ್ಲಿ ಅವರು ಯಶಸ್ವಿ ಕಾಣಲಿಕ್ಕೆ ಸಾಧ್ಯ.
ಈ ಮೂರು ಜನರಿಗೆ ಗೌರವ ಡಾಕ್ಟರೇಟ್ ಸಿಕ್ಕಿದ್ದು ನಮ್ಮ ಗದಗಿನ ಒಂದು ಪ್ರತಿಷ್ಠೆಯ ವಿಷಯ. ಯಾಕಂದ್ರೆ ಎಟ್ ಎ ಟೈಮ್ ಮೂರು ಮೂರು ಮಂದಿಗೆ ಡಾಕ್ಟ್ರೇಟ್ ಸಿಗೋದಂದ್ರೆ ಅಷ್ಟು ಸರಳ ಅಲ್ಲ. ಬಟ್ ಅವರು ಮಾಡುವಂಥ ಸಾಮಾಜಿಕ ಕಾರ್ಯಗಳಿಗೆ, ಅವರು ಮಾಡುವಂಥ ಜನಪರ ಸೇವೆಗಳನ್ನು ಗುರುತಿಸಿ ಅವರಿಗೆ ತಮಿಳುನಾಡು ಯೂನಿವರ್ಸಿಟಿ ಅವರಿಗೆ ಈ ಡಾಕ್ಟ್ರೇಟ್ ಪದವಿಯನ್ನು ಕೊಡಲ್ಪಟ್ಟಿದೆ. ಅವರು ಮಾಡುವಂಥ ಸಾಮಾಜಿಕ ಕಾರ್ಯಗಳು ಒಂದಲ್ಲ ಎರಡಲ್ಲ, ಅನೇಕ ಈ ಜನಪರ ಅಭಿವೃದ್ಧಿ ವೇದಿಕೆ ಮೂಲಕ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಮತ್ತು ಉಳ್ಕೆದ್ವೆಲ್ಲ ಜನಪರ ಅಭಿವೃದ್ಧಿಗೆ ತಾವೆಲ್ಲ ಕೇಳಿರ್ಬೋದು. ಆ ಕನ್ನಡ ಜನಪರ ಅಭಿವೃದ್ಧಿಗೆ ಆತು ಯಾವೇ ಇರಲಿ, ಅವೆಲ್ಲ ಈ ರೊಕ್ಕ ಹೊಡಿ ಮೂಲವನ್ನು ಕಂಡುಕೊಂಡಿರ್ತಾವೆ. ಬಟ್ ಈ ಸಂಘಟನೆ ಆ ಟೈಪ್ ಯಾವುದೂ ಮಾಡಿಲ್ಲ. ಏನೋ ತಮ್ಮ ಕಿಸೆದೊಂದು ರೊಕ್ಕ ಹಾಕಿ ಜನಸೇವೆ ಮಾಡಿದಂಥ ಒಂದು ಸಂಘ ಇದು, ಸೇವೆ ಮಾಡಿದಂಥ ಒಂದು ಇದು. ಅದಕ್ಕೆ ಆ ಸಂಘದ ಮೂಲಕ ಅನೇಕ ಜನಪರ ಕಾರ್ಯಗಳನ್ನು ಮಾಡಿದಂಥ ಈ ಮೂವರಿಗೆ ಈ ಗೌರವ ಡಾಕ್ಟರೇಟ್ ಸಿಕ್ಕಿದ್ದು ನಮ್ಮ ಗದಗಿನ ಒಂದು ಹೆಮ್ಮೆಯ ಪುತ್ರಗಳು ಇವರೆಲ್ಲ. ಅದಕ್ಕೆ ಇವ್ರಿಗೆ ಇನ್ನೂ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಿ ಇನ್ನೂ ಹೆಚ್ಚಿನ ಅವರಿಗೆ ಸ್ಥಾನಮಾನಗಳನ್ನು ಈ ಬಸವಾದಿ ಶರಣರು ಕರುಣಿಸಲಿ ಅಂತ ನಾನು ಹಾರೈಸಿ.
ರಿಸರ್ಚ್ ಯೂನಿವರ್ಸಿಟಿ ತಮಿಳುನಾಡಿನಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಇಸ್ವಿಯನ್ನು ಕರ್ನಾಟಕದ ಇಪ್ಪರ ಇಪ್ಪತ್ತೊಂಬತ್ತು ಜನರಿಗೆ ಕೊಡಲಾಯಿತು. ಆ ಒಂದು ಇಪ್ಪತ್ತೊಂಬತ್ತು ಜನರಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವಾನಂದ ಹಿರೇಮಠ ಅವರು, ಎಸ್ ಎಸ್ ರೆಡ್ಡಿರವರು ಈ ಗದಿನಲ್ಲಿ ಸಿಕ್ಕಿದ್ದು ನಮ್ಮದು ಪೂರ್ವ ಜನ್ಮದ ಹಾಗೂ ಹಿರಿಯರ ಆಶೀರ್ವಾದ ಅಂತ ಹೇಳ್ಬೋದು. ನಾವು ಸಾಕಷ್ಟು ಹೋರಾಟಗಳನ್ನು ಕಳೆದ ಹನ್ನೊಂದು ವರ್ಷಗಳಲ್ಲಿ ನಾಡು ನುಡಿ ಭಾಷೆ ಗಡಿ ಭಾಗಕ್ಕಾಗಿ, ಗೋವಾದಲ್ಲಿರ್ತಕ್ಕಂಥ ಕನ್ನಡಿಗರ ರಕ್ಷಣೆಗಾಗಿ ಹೋರಾಟವನ್ನು ಮಾಡ್ಕೊಳ್ತಾ ಬಂದಿದ್ವಿ. ಅದರಲ್ಲಿ ಒಂದು ದೊಡ್ಡ ಹೋರಾಟ ಅಂದ್ರೆ ಕಪ್ಪದ ಗುಡ್ಡದ ಹೋರಾಟ. ಆ ಹೋರಾಟದಲ್ಲಿ ಕೆಲವು ಹೋರಾಟಗಾರರು, ನಕಲಿ ಹೋರಾಟಗಾರರು ಅಂತ ನಾವು ಕರಿಬೋದು, ಅವ್ರು ಕೋಟ್ಯಾನುಗಟ್ಟಲೆ ಹಣವನ್ನು ತಗೊಂಡು ಆ ಒಂದು ಕಪ್ಪದ ಗುಡ್ಡ ನುಂಗು ಹಾಕುವಂಥ ಸಂಚನ್ನು ನಡೆಸಿದ್ರು. ಆ ಹೋರಾಟದಲ್ಲಿ ನಮ್ಮ ಪರ್ವತಗೌಡರು ಕೂಡ, ನಾವು ಕೂಡ ಆ ಒಂದು ಎದ್ದು ನಿಂತು ಆ ಹೋರಾಟಕ್ಕೆ ನಾವು ವಿರೋಧ ಮಾಡಿದ್ವಿ. ಕಪ್ಪದ ಗುಡ್ಡ ನುಂಗುವಂಥ ಒಂದು ಸಂಘರ್ಷವನ್ನು ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ತೋಂಟದಾರ್ಯ ಮಠದ ಅಜ್ಜಾರು ಎಲ್ಲರೂ ದೊಡ್ಡ ದೊಡ್ಡ ಅಜ್ಜಾರು ಎಲ್ಲ ಸಂಘಟನೆಗಳು ಕೂಡಿ ಆಗಿನ ಪ್ರಧಾನಮಂತ್ರಿ ಸಿದ್ದರಾಮಯ್ಯನವರು ಇದ್ದರು. ಅವರ ಮೂರು ದಿವಸ ಅಮರಣ ಉಪವಾಸ. ಇವ್ರು ಯಾವ ಟೈಮ್ನೊಳಗೆ ಶುಗರ್ ಅಂತ ನಮ್ಮ ರೆಡ್ಡಿಯವ್ರಿಗೆ ಮನೆಗೆ ಸಹಿತ ಹೋಗಿದ್ದಿಲ್ಲ ಅವ್ರು. ಅಲ್ಲೇ ಗಾಂಧಿ ಸರ್ಕಲ್ನಾಗ ಕುಂತ್ಕೊಂಡಿದ್ರು ಅವರು. ನಾವು ಮನೆಗೆ ಬಿಟ್ಟು ಮನೆ ಮನೆಗೆ ಮಾರಿ ಊರಿಗೆ ಉಪಕಾರ ಅಂತಾರಲ್ಲ, ಹಂಗೆ ಮನೆ.